ಅಂತ ನನಗೀಗ ಕರೆ ಬಂದಿದೆ. ಆ, ಸರ್ಕಾರದಿಂದ ಮಾನ್ಯ ಆ, ಜಿಲ್ಲಾಧಿಕಾರಿಗಳಿಗೆ ಈ ಮೀಟಿಂಗ್ನ ತಾತ್ಕಾಲಿಕವಾಗಿ ಮುಂದೂಡಲಿಕ್ಕೆ ಆದೇಶ ಬಂದಿದೆ. ಅವ್ರಿಗೆ ಕರೆ ಮಾಡಿ ಹೇಳಿದ್ದಾರೆ. ಆ ಕಾರಣದಿಂದ ಈ ಮೀಟಿಂಗನ್ನು ತಾತ್ಕಾಲಿಕವಾಗಿ ಮುಂದಿನ ಆದೇಶದವರೆಗೂ ಮುಂದೂಡಲಾಗಿದೆ.
ಶಿಡ್ಲಘಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಸಭೆ ಡಿಸಿ ಸೂಚನೆಯಂತೆ ದಿಢೀರ್ ರದ್ದು. ಪರ ವಿರೋಧದ ಹೈಡ್ರಾಮಾ, ರಾಜೀವ್ ಗೌಡ ಬಣದಿಂದ ಪ್ರತಿಭಟನೆ, ಪುಟ್ಟು ಆಂಜಿನಪ್ಪ ಬಣಕ್ಕೆ ಮುಖಭಂಗ. ಶಿಡ್ಲಘಟ್ಟ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ಚೊಚ್ಚಲ ಸಭೆಗೆ ಆರಂಭದಲ್ಲಿಯೇ ಗೊಂದಲ ಉಂಟಾಗಿ ಜಿಲ್ಲಾಧಿಕಾರಿಗಳ ಸೂಚನೆಯ ಮೇರೆಗೆ ಸಭೆ ದಿಢೀರ್ ರದ್ದುಗೊಂಡಿದೆ. ಈ ಬೆಳವಣಿಗೆಯಿಂದ ಕಾಂಗ್ರೆಸ್ ಬಣಗಳ ನಡುವೆ ಭಿನ್ನಾಭಿಪ್ರಾಯಗಳು ಮತ್ತಷ್ಟು ತೀವ್ರಗೊಂಡಿವೆ. ಶಿಡ್ಲಘಟ್ಟ ತಾಲೂಕು ಪಂಚಾಯಿತಿ ಕಚೇರಿ ಸಭಾಂಗಣದಲ್ಲಿ ಗುರುವಾರ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಎಚ್ ಎಂ ಮುನಿಯಪ್ಪ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಆರಂಭಗೊಂಡಿತ್ತು. ಗೃಹಲಕ್ಷ್ಮಿ ಯೋಜನೆ ಕುರಿತು ಚರ್ಚೆ ಪ್ರಾರಂಭವಾದ ಹತ್ತು ನಿಮಿಷಕ್ಕೂ ಮುನ್ನ ಕಾರ್ಯದರ್ಶಿ ಹಾಗೂ ತಾಲೂಕು ಪಂಚಾಯಿತಿ ಇಒ ಆರ್ ಹೇಮಾವತಿ ಅವರು ಜಿಲ್ಲಾಧಿಕಾರಿಗಳ ದೂರವಾಣಿ ಸೂಚನೆ ಮೇರೆಗೆ ಸಭೆಯನ್ನು ರದ್ದುಪಡಿಸುವುದಾಗಿ ಘೋಷಿಸಿದರು. ಸಭೆ ಮುಂದುವರಿಸಲು ಮುನಿಯಪ್ಪ ಅವರು ಡಿಸಿ, ಸಿಇಒ ಮತ್ತು ಸಚಿವ ಎಚ್ ಎಂ ರೇವಣ್ಣ ಅವರನ್ನು ಸಂಪರ್ಕಿಸಲು ಯತ್ನಿಸಿದರೂ ಅದು ಫಲಕಾರಿಯಾಗಲಿಲ್ಲ. ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರ ಬೆಂಬಲಿಗರು ಸಭೆ ನಡೆಯದಂತೆ ತಾಲೂಕು ಪಂಚಾಯಿತಿ ಆವರಣದಲ್ಲೇ ಪ್ರತಿಭಟನೆ ನಡೆಸಿ ಸಮಿತಿಯಲ್ಲಿ ನಿಷ್ಠಾವಂತ ಕಾಂಗ್ರೆಸ್ಸಿಗರ ಬದಲು ಜೆಡಿಎಸ್, ಬಿಜೆಪಿಯಿಂದ ವಲಸೆ ಬಂದವರಿಗೆ ಸ್ಥಾನ ನೀಡಲಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅವರ ಗಮನಕ್ಕೆ ವಿಷಯವನ್ನು ತಂದು ಹೊಸ ಸಮಿತಿ ರಚನೆಗೆ ಒತ್ತಾಯಿಸಲಾಗಿದೆ ಎಂದು ತಿಳಿಸಿದರು. ಇನ್ನು ಪ್ರತಿಭಟನೆ ವೇಳೆ ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ, ಯುವ ಕಾಂಗ್ರೆಸ್ ಅಧ್ಯಕ್ಷ ಜಯದ್ ಅಫ್ಸಾನ್, ಮುಖಂಡರಾದ ನಾಗನರಸಿಂಹ, ಮುತ್ತೂರು ವೆಂಕಟೇಶ್, ಕೆ ನಾರಾಯಣಸ್ವಾಮಿ, ಆನೂರು ರವಿ, ದೇವರಮಳ್ಳೂರು ರವಿ, ಆನೂರು ಚಲಪತಿ ಮತ್ತಿತರರನ್ನು ಪೊಲೀಸರು ವಶಕ್ಕೆ ಪಡೆದರು. ನಂತರ ಮಧ್ಯಾಹ್ನ ಹನ್ನೆರಡು ನಲವತ್ತೈದಕ್ಕೆ ಸಭೆಯನ್ನು ಮತ್ತೆ ಆರಂಭಿಸಿದರೂ ಕೆಲವೇ ನಿಮಿಷಗಳಲ್ಲಿ ಡಿಸಿ ಪಿಎನ್ ರವೀಂದ್ರ ಅವರಿಂದ ಬಂದ ಸೂಚನೆಯ ಮೇರೆಗೆ ಸಭೆ ದಿಢೀರ್ ರದ್ದುಗೊಂಡಿತು. ಶಿಡ್ಲಘಟ್ಟದಲ್ಲಿ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ನೇಮಕಾತಿ ವಿಚಾರದಲ್ಲಿ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಹಾಗೂ ಪುಟ್ಟು ಆಂಜಿನಪ್ಪ ಬಣಗಳ ನಡುವೆ ಕಳೆದ ಎರಡು ವರ್ಷಗಳಿಂದ ಬಿರುಸು ಹಿಡಿದು ರಾಜಕೀಯ ಪೈಪೋಟಿ ಮುಂದುವರೆದಿದೆ. ಹಲವು ಸಮಿತಿಗಳ ಪಟ್ಟಿಯನ್ನು ಇಬ್ಬರು ಪ್ರತ್ಯೇಕವಾಗಿ ಸಲ್ಲಿಸಿದ್ದು, ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪುಟ್ಟು ಆಂಜಿನಪ್ಪ ಬಣದ ಪಟ್ಟಿಗೆ ಅನುಮೋದನೆ ನೀಡಿದ್ದರು. ಇದರಿಂದ ಕುಪಿತಗೊಂಡ ರಾಜೀವ್ ಗೌಡ ಅವರು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಪತ್ರ ಬರೆದು ಎಲ್ಲ ಸಮಿತಿಗಳ ನೇಮಕಾತಿಯನ್ನು ರದ್ದುಪಡಿಸಿ ಹೊಸ ಪಟ್ಟಿ ಅಂತಿಮಗೊಳಿಸುವಂತೆ ಒತ್ತಾಯಿಸಿದ್ದರು. ಈ ಹಿನ್ನೆಲೆಯಲ್ಲಿ ಡಿಸಿಯ ಮೂಲಕ ಸಭೆ ರದ್ದು ಮಾಡುವಲ್ಲಿ ರಾಜೀವ್ ಗೌಡ ಬಣ ಯಶಸ್ವಿಯಾಗಿದೆ ಎನ್ನುವ ಮಾತುಗಳು ಪಕ್ಷದ ವಲಯದಲ್ಲಿ ಕೇಳಿಬರುತ್ತಿವೆ. ಒಟ್ಟಾರೆ ಗ್ಯಾರಂಟಿ ಸಮಿತಿ ಚೊಚ್ಚಲ ಸಭೆ ನಾಟಕೀಯ ಸನ್ನಿವೇಶಗಳಿಗೆ ಸಾಕ್ಷಿಯಾಗಿದೆ. ಕಾಂಗ್ರೆಸ್ ಬಣಗಳ ಒಳಜಗಳ ತೀವ್ರಗೊಂಡಿರುವ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಹೊಸ ಸಮಿತಿ ರಚನೆ ಅನಿವಾರ್ಯವಾಗಿದೆ ಎಂಬುದು ಸ್ಪಷ್ಟವಾಗಿ ಗೋಚರಿಸುತ್ತಿದೆ.
ಇದನ್ನೇ ಏನು ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸಭೆಯನ್ನು ಆಯೋಜನೆ ಮಾಡಿದರು. ಇದಕ್ಕೆ ಈ ಒಂದು ಸಮಿತಿಯಲ್ಲಿರುವಂಥ ಸದಸ್ಯರಿಗೆ ನಮ್ಮ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ವಿರೋಧ ಇತ್ತು. ಯಾಕಂದರೆ ಇವತ್ತು ಇಡೀ ಒಂದು ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹಲವಾರು ಜನ ದುಡಿದಿದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರನ್ನೂ ಪರಿಗಣನೆ ತಗೊಳ್ಬೇಕು. ಎಲ್ಲ ಸಮಿತಿಗಳಲ್ಲೂ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಆದ್ಯತೆ ಕೊಡ್ಬೇಕಂದ್ಬಿಟ್ಟು ನಮ್ಮ ಮೂಲ ಉದ್ದೇಶ ಆಗಿತ್ತು. ಇವತ್ತು ಏನೊಂದು ಈ ಸಮಿತಿಯಲ್ಲಿ ರಚನೆ ಮಾಡುವಂಥ ಶಿಫಾರಸಿನಲ್ಲಿ ಕೆಲವರು ಅನ್ಯ ಸ ಪಕ್ಷಗಳಿಂದ ಬಂದಿರೋಂಥವ್ರು ಸಹ ಇವತ್ತು ಈ ಒಂದು ಸಮಿತಿಯಲ್ಲಿ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೆ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ತೀವ್ರ ವಿರೋಧ ಇತ್ತು. ಹಾಗಾಗಿ ಈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನಲ್ಲಿ ಏನೊಂದು ವಿಧಾನಸಭಾ ಚುನಾವಣೆ ಆಯಿತು, ಆ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗಿರುವಂತ ನಮ್ಮ ರಾಜೇಗೌಡರವರ ನೇತೃತ್ವದಲ್ಲಿ ಈ ಒಂದು ಪಕ್ಷ ಇಡೀ ಸಂಘಟನೆ ಮಾಡ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಒಂದು ತಾಲೂಕಿಂದ ಈ ಒಂದು ಏನೇ ಒಂದು ಸಮಿತಿಗಳಿಗೆ ರಚನೆ ಮಾಡ್ಬೇಕಾದ್ರೆ ನಮ್ಮ ರಾಜೇಗೌಡರ ನೇತೃತ್ವದಲ್ಲಿ ಯಾರೆಲ್ಲ ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರು ಅವ್ರಿಗೆ ಸೂಚನೆ ಮೇರೆಗೆ ಅವ್ರಿಗೆ ಆದೇಶ ಮಾಡ್ಬೇಕಂತ ನಮ್ಮೆಲ್ಲರೂ ಒತ್ತಾಯಿತು. ಆದ್ರೆ ಇವತ್ತು ಏಕಾಏಕಿ ಸುಮಾರು ಬೇರೆ ಬೇರೆ ಕಮಿಟಿಗಳೆಲ್ಲ ರಚನೆ ಮಾಡಿ ಇವತ್ತು ಇಲ್ಲಿ ಇಲ್ಲ ಸಲ್ಲದ ಗೊಂದಲ ಸೃಷ್ಟಿ ಮಾಡ್ತಾರೆ. ಈ ಗೊಂದಲಗೆ ಕೊನೆಗೊಳಿಸ್ಬೇಕು, ಈ ಗೊಂದಲನ ಸೃಷ್ಟಿ ಮಾಡಬಾರ್ದು. ಏನೋ ಒಂದು ಮೂಲ ಕಾಂಗ್ರೆಸ್ ಯಾರಿದ್ದಾರೆ ಅವ್ರಿಗೆಲ್ಲ ಅವಕಾಶ ಕೊಡ್ಬೇಕಂತ ಹೇಳ್ಬಿಟ್ಟು ಈ ಸಭೆಯನ್ನ ಮುಂದೂಡ್ಬೇಕಂತ ಸಹ ನಾವೆಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ನಾವು ಒತ್ತಾಯ ಮಾಡಿದ್ವಿ. ಮತ್ತೆ ಈ ಒಂದು ಸಭೆಗೆ ಏನು ನಮ್ಮ ಮೇಲಾಧಿಕಾರಿಗಳು ಒಂದು ಸೂಚನೆ ಮೇರೆಗೆ ನಮ್ಮ ತಾಲೂಕ್ ಪಂಚಾಯತ್ ಇ ಒ ಮೇಡಮ್ನವರು ಈ ಒಂದು ಸಭೆಯನ್ನ ರದ್ದು ಮಾಡಿದ್ದಾರೆ. ಅದಕ್ಕೆ ಎಲ್ಲ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾರೆ. ಯಾಕಂದ್ರೆ ಒಂದು ಈ ಒಂದು ಕ- ಪಕ್ಷದಲ್ಲಿ ಕೆಲಸ ಯಾರು ಮಾಡಿದ್ದಾರೆ ಅವ್ರಿಗೊಂದು ಸಂದ ಜಯ ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಎರಡು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಅಭ್ಯರ್ಥಿಯಾದಂತಹ ರಾಜೇಗೌಡರ ನೇತೃತ್ವದಲ್ಲಿ ಈ ದಿನ ಏನು ನಾಮನಿರ್ದೇಶನಗಳು ಮಾಡ್ತಾ ಇದ್ದಾರೆ ಸರ್ಕಾರದಿಂದ, ಅದನ್ನ ಯಾವುದೇ ಕಾರಣಕ್ಕೂ ರಾಜೇಗೌಡರ ಶಿಫಾರಸಿನ ಮೇರೆಗೆ ಮಾಡ್ಬೇಕಂತ ಹೇಳಿ ಕಾಂಗ್ರೆಸ್ನ ಕಾರ್ಯಕರ್ತರೆಲ್ಲ ಒಕ್ಕಲೂರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ರಾಜೇಗೌಡರ ಶಿಫಾರಸಿಲ್ಲದೆ ಯಾವುದೇ ನಾಮಿನಿಗಳನ್ನು ರಾಜ್ಯ ಸರ್ಕಾರ ಮಾಡಬಾರ್ದು. ರಾಜ್ಯದಲ್ಲಿ ಅಖಂಡವಾಗಿ ಜೈಬೇರಿ ಬರ್ಸಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಶಿಡ್ಲಘಟ್ಟದಲ್ಲಿ ಅನಾಥವಾಗಿದೆ. ಕಾಂಗ್ರೆಸ್ ಕಾರ್ಯಕರ್ತರು ದಯವಿಟ್ಟು ರಾಜೇಗೌಡರ ನೇತೃತ್ವದಲ್ಲೇ ನಾಮನಿರ್ದೇಶನಗಳನ್ನು ಮಾಡ್ಬೇಕಂತ ಹೇಳ್ತಾ ಕಾಂಗ್ರೆಸ್ನ ಎಲ್ಲ ಕಾರ್ಯಕರ್ತರು ಸೇರಿ ಈ ಒಂದು ಇದನ್ನ ಹೇಳ್ತಾ ಇದೀವಿ. ಜೈ ಕಾಂಗ್ರೆಸ್, ಜೈ ರಾಜೇಗೌಡರು. ಜೈ ರಾಜೀವ್.
ಪಕ್ಷ ಅಧಿಕೃತವಾಗಿ ಅಧಿಕಾರಕ್ಕೆ ಬಂದೈತೆ. ಶಿಡ್ಲಘಟ್ಟ ತಾಲೂಕದಲ್ಲಿ ಮಾತ್ರ ಆ, ಕಾಂಗ್ರೆಸ್ ಪಾರ್ಟಿ ನೆಲ ಕಚ್ತಾ ಐತೆ. ಯಾಕೆ ಅಂದ್ರೆ ಕಾಂಗ್ರೆಸ್ ಪಕ್ಷ ಅಭ್ಯ ಅಭ್ಯರ್ಥಿ ಆಗಿರೋರ್ನ ಬಿಟ್ಟು ಯಾರೋ ಬೆ- ಎಲ್ಲೋರನ್ನ ತಂದು ರಾಜಕೀಯ ಮಾಡಿಸೋದಕ್ಕೆ ರೆಡಿ ಮಾಡ್ತಾವ್ರೆ. ಕಾಂಗ್ರೆಸ್ ಪಕ್ಷದಲ್ಲಿ ರಾಜೇಗೌಡರು ಅಭ್ಯರ್ಥಿ ಆಗಿದ್ರು. ಎಲ್ಲ ಎಲ್ಲ ಕರ್ನಾಟಕದಲ್ಲೆಲ್ಲ ಕೆ ಪಿ ಸಿ ಸಿ ಏನು ಆದೇಶ ಆಗಿದೆ, ಆ, ಯಾರು ಕೆ ಪಿ ಸಿ ಇದು ಅದನ್ನೇ ಯಾರು ಆ ಕಾಂಗ್ರೆಸ್ ಅಭ್ಯರ್ಥಿ ಆಗಿರ್ತಾರೋ, ಅಧಿಕೃತ ಅಭ್ಯರ್ಥಿ ಆಗಿರ್ತಾರೋ, ಅವ್ರದ್ದು ನಾಮ ಇದ್ರ ಲೆಟರ್ ನಾಮಿನಿಗಳಾಗಬೇಕು ಅಂತ ಒಂದು ಆದೇಶ ಐತೆ. ಎಲ್ಲ ಕರ್ನಾಟಕಕ್ಕೆಲ್ಲ ಒಂದು ರೂಲ್ಸ್ ಆದ್ರೆ ಶಿಡ್ಲಘಟ್ಟ ತಾಲೂಕು ಮಾತ್ರ ಒಂದು ರೂಲ್ಸ್. ಯಾಕಂದ್ರೆ ರಾಜೇಗೌಡ ರಾಜೇಗೌಡರು ಬಿಟ್ಟು ಇನ್ನೊಬ್ರು ಯಾರೋ ತಗೊಂಡು ಅವ್ರನ್ನ ಇದನ್ನ ಮಾಡ್ಕೊಂಡು ನಾಮಿನೇಟ್ ಮಾಡ್ಬೇಕಂತಾರೆ. ನಾವು ಕೇಳೋದೊಂದೇ, ಯಾರು ರಾಜೇಗೌಡರ ಜೊತೆ ಎಲೆಕ್ಷನ್ ಮಾಡವ್ರೆ, ರಾಜೇಗೌಡ ಜೊತೆ ನಿಂತು ಅವ್ರು ನಿಂತಿದ್ದಾರೆ, ಯಾರು ಅಭ್ಯರ್ಥಿ ಆಗಿದ್ರು ಅವ್ರು ಹೇಳಿದವ್ರಿಗೆ ನಾಮಿನೇಟ್ ಮಾಡಬೇಕು. ರಾಜೇಗೌಡ ರಾಜೇಗೌಡರ ಬಗ್ಗೆ ಬಾಯಿಗೆ ಬಂದಾಗೆಲ್ಲ ಮಾತಾಡಬಾರ್ದು. ಈಗ ಕರ್ನಾಟಕದಲ್ಲಿ ಯಾರು ಎಮ್ ಎಲ್ ಇದ್ದಾರೆ, ಎಮ್ ಎಲ್ ಎ ಆಗಿರ್ಬೋದು ಇಲ್ಲ ಕ್ಯಾಂಡಿಡೇಟ್ ಆಗಿರ್ಬೋದು, ಏನು ಕಮಿಟಿ ಅಧ್ಯಕ್ಷರು ಮಾಡಿದ್ದಾರೆ. ಮೊನ್ನೆ ಯಾರೋ ಪಾಪ ಪ್ರೆಸ್ ಮೀಟ್ ಅಲ್ಲಿ ಮಾತಾಡವ್ರೆ, ಏನಂತ, ರಾಜೇಗೌಡರು ಅಧ್ಯಕ್ಷ ತಗೊಂಬೇಕಾ, ಏನ್ ತಗೊಂಬೇಕಾಯ್ತು ಅಂತೇಳಿ. ರಾಜೇಗೌಡರ ಅಧ್ಯಕ್ಷ ಅಲ್ಲ, ಅದು ಕೆ ಪಿ ಸಿ ಇಂದ ಬಂದಿರೋದೇ. ಯಾರು ಕರ್ನಾ ಇದು ಕಾಂಗ್ರೆಸ್ ಪಾರ್ಟಿ ಎಮ್ ಎಲ್ ಎ ಆಗಿದ್ದಾರೆ, ಎಮ್ ಎಲ್ ಎ ಅವರು ಅದ್ರ ಕಮಿಟಿ ಅಧ್ಯಕ್ಷ ಆಗಿರ್ಬೇಕು, ಇಲ್ಲ ಅಂದ್ರೆ ಸೋತಿರೋ ಕ್ಯಾಂಡಿಡೇಟ್ ಆಗಿರ್ಬೇಕು, ಅವರು ಆ ಪಾರ್ಟಿ ಯಾರು ಇನ್ಚಾರ್ಜ್ ಅವ್ರು ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಅದನ್ನು ಬಿಟ್ಬಿಟ್ಟು ಇವ್ರು ವಾಸ್ತವಾಂಶ ತಿಳ್ಕೊಳ್ದಿರೆ ಆ, ತಾಲೂಕಲ್ಲಿ ಕಾರ್ಯ ಕಾಂಗ್ರೆಸ್ ಕಾರ್ಯಕರ್ತರ ಇಲ್ಲ ಅಂತ ಕೇಳ್ತಾರೆ. ಕಾಂಗ್ರೆಸ್ ಕಾರ್ಯಕರ್ತ ಅವರೇ, ಕಾಂಗ್ರೆಸ್ ಪಾರ್ಟಿ ಕಾರ್ಯ ಕಾರ್ಯಕರ್ತನ ಜೊತೆಲಿ ಕರ್ಕೊಂಡು ಹೋದಾರೆ ಯಾರು? ರಾಜೇಗೌಡ ಕರ್ಕೊಂಡು ಹೋಗಿ ಶಿಡ್ಲಘಟ್ಟ ತಾಲೂಕಲ್ಲಿ ಎಲ್ಲಾ ಕೈ ಬಿಟ್ಟಾಗ ರಾಜೇಗೌಡರೇ ಕಾಂಗ್ರೆಸ್ ಪಾರ್ಟಿನ ಕೈ ಹಿಡಿದವರು. ಸುಮ್ ಸುಮ್ನೆ ಇವತ್ತೆಲ್ಲ ಕೂತ್ಕೊಂಡು ಮನೇಲಿ ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡ್ಬಿಟ್ಟು ಇದ್ ಮಾಡೋದಲ್ಲ. ಪಾರ್ಟಿ ಅವತ್ತು ಪಾರ್ಟಿ ಕಟ್ಟಿದವ್ರು ರಾಜೇಗೌಡರು.
ಆಮೇಲೆ ನಾನು ಅಣ್ಣ ಮಾತಾಡ್ತೀನಿ. ಇವತ್ತು ಕೆಲವೊಬ್ರು ಹೇಳ್ತಾರೆ ನಮ್ಮ ಕ್ಷೇತ್ರದಲ್ಲಿ ರಾಜೀವ್ ಗೌಡ್ರು ಗಂಟು ಮೂಟೆ ಕಟ್ಕೊಂಡು ಹೋಗ್ಬೇಕು ಅಂತ. ಒಬ್ಬ ಪ್ರತಿಯೊಬ್ಬರಿಗೂ ಇಡೀ ಕ್ಷೇತ್ರದಲ್ಲಿ ಗೊತ್ತಿರೋದೇ ರಾಜೀವ್ ಗೌಡ್ರು ಎಷ್ಟು ಕೆಲಸಗಳು ಮಾಡಿದ್ದಾರೆ, ಎಷ್ಟು ಒಂದು ಇವತ್ತು ಕಿಟ್ ಕೊಟ್ಟಿರೋದಾಗ್ಬೋದು, ಆಂಬ್ಯುಲೆನ್ಸ್ಗಳಾಗ್ಬೋದು, ಎಷ್ಟು ಸೇವೆಗಳು ಮಾಡಿರೋದಾಗ್ಬೋದು, ಪ್ರತಿಯೊಂದು ಗೊತ್ತಿರ್ಬೋದು. ಇವೆಲ್ಲ ಮಾತಾಡೋಕ್ ಮುಂಚೆ ದಯವಿಟ್ಟು ಯೋಚನೆ ಮಾಡಿ ಮಾತಾಡಬೇಕು. ಯಾರೇ ಆಗಲಿ, ಒಬ್ಬ ವ್ಯಕ್ತಿ ಏನ್ ಮಾಡಿದ್ದಾರೆ ಇವತ್ತು ಕಾಂಗ್ರೆಸ್ ರಾಜ ರಾಜೀವ್ ಗೌಡ್ರು ಕಾಂಗ್ರೆಸ್ ಪಕ್ಷಕ್ಕೆ ಬಂದಾಗ್ಲಿಂದ ಆಗ್ಬೋದು, ಎಲ್ಲ ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತರು ತನ್ನ ಗಮನಕ್ಕೆ ತಗೊಂಡಿದ್ದಾರೆ. ತ ಪ್ರತಿಯೊಬ್ಬರನ್ನು ಸಜೆಷನ್ ಕೇಳಿದ್ರೆ ಆ ಥರ ಎಲ್ರೂ ಇದು ಮಾಡ್ಕೊಂಡು ಅವ್ರು ಅವ್ರ ನೇತೃತ್ವದಲ್ಲಿ ಹೋಗ್ಬೇಕು ಅನ್ನೋದು ನಮ್ಮ ಮನವಿ.